ಅಂತರಾಷ್ಟ್ರೀಯ ಜೀವ ವೈವಿಧ್ಯತೆ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಹ್ಮ್, ಕೇಳ್ಬೋದು ಯಾಕೆ ಮಾಡ್ತಾ ಇದ್ದೀವಿ ನಾವು ಅಂತ, ಏನು ಅದ್ರದ್ದು ಅವಶ್ಯಕತೆ ಏನಿದೆ ಅಂತ. ಇದೇ ಈಗ ನಾವು ಫಾದರ್ ಡೇ ಮಾಡ್ತೀವಿ, ಪ್ರತಿಯೊಂದು ಡೇನು ಮಾಡ್ತೀವಿ, ಅದರಲ್ಲಿ ಇದನ್ನು ಮಾಡ್ತೀವಿ, ಇದು ಒಂದು ಇರ್ಬೋದು ಅಂತ ಇರ್ಬೋದು. ಈ ಫಾದರ್ ಡೇ ಮದರ್ ಡೇ ಎಲ್ಲ ಇತ್ತೀಚೆಗೆ ಬಂದಿರೋದು, ಬಟ್ ಇದು ಬಹಳ ಹಿಂದೆ ಬಂದಿರೋದು. ಯಾಕೆಂದ್ರೆ ನಾವು ಪರಾವಲಂಬಿಗಳು, ಮನುಷ್ಯ ಪರಾವಲಂಬಿ, ಪ್ರಾಣಿ ಪರಾವಲಂಬಿ, ಸಸ್ಯ ತನ್ನ ಆಹಾರನ ಉತ್ಪತ್ತಿ ಮಾಡ್ಕೊಳ್ಳುತ್ತೆ. ಅದೂನು ಸೊ ಏನು ಏನು ಜೀವ ಇಲ್ಲದೆ ಇರ್ತಕ್ಕಂಥ ಏನು ವಸ್ತುಗಳಿವೆ ನಮ್ಮ ಸುತ್ತಮುತ್ತ ಇದೆ, ಗಾಳಿ ಇರ್ಬೋದು, ಆಹಾರ, ಗಾಳಿ ಇರ್ಬೋದು, ಭೂಮಿ ಇರ್ಬೋದು, ಇಂಥವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ಎಲ್ಲಾರ ಬದುಕು ಒಂದ್ರ ಮೇಲೆ ಒಂದು ಅವಲಂಬಿತವಾಗಿದೆ. ಏನಾಗೋಯ್ತು, ನಾವು ಬೆಳವಣಿಗೆ ಆಗ್ತಾ ಆಗ್ತಾ ಮನುಷ್ಯ ಅಭಿವೃದ್ಧಿ ಹೆಸರಿನಲ್ಲಿ ನಾವು ಆ, ಇದನ್ನ ಯಾವ ಲೆಕ್ಕ ಹಿಡಿಲಿಲ್ಲ. ನಾವೇ ಬಹಳ ಬುದ್ಧಿವಂತರು, ನಾವೇನ್ ಬೇಕಾದ್ರೂ ಮಾಡ್ಬೋದು, ನಮ್ಮಿನ್ನ ದೊಡ್ಡ ಬುದ್ಧಿವಂತರು ಯಾರಿಲ್ಲ ಅಂತ ಹೇಳ್ಬಿಟ್ಟು ಆ, ಅಭಿವೃದ್ಧಿ ನೆಪದಲ್ಲಿ ಏನ್ ಮಾಡ್ಬೇಕು, ಅತ್ಯಾಸೆಯಿಂದ ಏನೆಲ್ಲ ಮಾಡ್ಬೇಕು ಮನೋಚ್ಛೆ ಮಾಡೋದ್ರಿಂದ ಪ್ರಕೃತಿ ನಮ್ಗೆ ಉತ್ತರ ಕೊಡ್ತು. ಆ ಆಗ ಅರ್ಥ ಆಯ್ತು, ಓ ಇಲ್ಲ, ಇದು ನಾವು ಬದುಕಬೇಕು ಅಂತ ಹೇಳಿದ್ರೆ ನಮಗೆ ಈ ಸುತ್ತಮುತ್ತ ಎಲ್ಲಾ ಜೀವಿಗಳ ಅವಶ್ಯಕತೆ ಇದೆ, ಇವನ್ನ ಉಳಿಸ್ಕೊಂಡೋದ್ರೆ ಮಾತ್ರ ಬದುಕಬಹುದು ಅಂತ ಹೇಳ್ಬಿಟ್ಟು ಆಗ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಇದು ಒಬ್ಬರಿಂದ ಆಗೋ ಸಾಧ್ಯ ಅಲ್ಲ. ಈಗ ಒಂದು ದೇಶದಲ್ಲಿ ಹಾಳಾದ್ರೆ, ಪ್ರಕೃತಿ ಹಾಳಾದ್ರೆ ಅದರ ಎಫೆಕ್ಟ್ ಅಲ್ಲೇ ಇರಬೇಕು ಅಂತ ಇಲ್ಲ, ಅದು ಬೇರೆ ದೇಶದಲ್ಲೂ ಬೀಳುತ್ತೆ. ಹಂಗಾಗಿ ಈ ಪೂರ್ತಿ ಜಗತ್ತಿನಲ್ಲಿ ಈ ಏನು ಈ ಜೀವ ವೈವಿಧ್ಯತೆನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋಂಗಿದ್ರೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ಬೇಕು ಅಂತ ಹೇಳಿ ಒಂದು United Nation Conference on Biodiversity, Convention on Biodiversity ನಡೆಯುತ್ತೆ. ಅದು ಅರ್ತ್ ಸಮಿಟ್ ಅಂತ ಹೇಳ್ತೀವಿ. ಅದು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ನಡೆಯುತ್ತೆ. ಆ ಅದು ಐದನೇ ತಾರೀಕು ನಡೆಯುತ್ತೆ, ಐದು ಜೂನ್. ಸೊ ಆ ದಿನ ನಾವು ಎನ್ವೈರ್ನ್ಮೆಂಟ್ ಡೇ ಅಂತ ಮಾಡ್ಕೊಳ್ತೀವಿ. ಆದ್ರೆ ಈ ಒಡಂಬಡಿಕೆಗೆ ಆ, ನಾವು ಅಡಾಪ್ಟ್ ಮಾಡ್ಕೊಂಡಿರೋದು May twenty two ninety ಟೂನಲ್ಲಿ. So ಹಂಗಾಗಿ ಆ ದಿನ ಮೇ ಟ್ವೆಂಟಿ ಟೂನ ನಾವು ಅಂತರಾಷ್ಟ್ರೀಯ ಜೀವ ವೈವಿಧ್ಯತೆ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಅಂದ್ರೆ ಒಂದು ಎಚ್ಚರಿಕೆ ಏನು ಅಂತ ಹೇಳಿದ್ರೆ, ನಮ್ಮ ಉಳಿವು ನಮ್ಮ ಕೈಯಲ್ಲಿಲ್ಲ, ನಮ್ಮ ಉಳಿವು ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜೀವ ವೈವಿಧ್ಯಗಳ ಮೇಲಿದೆ. ನಿಮ್ಗೆ ಚೆನ್ನಾಗಿ ಗೊತ್ತಿರ್ಬೋದು, ಒಂದು ಎಕ್ಸಾಂಪಲ್, ಲೈವ್ ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ, ಈಗ ಇದೇ ತರಾನೇ ಚೈನಾದಲ್ಲಿ ಆ ಈ ಏನು ಮ್, ಆಹಾರ ಉತ್ಪಾದನೆಯಲ್ಲಿ ಚೆನ್ನಾಗಿ ಅದು ಉತ್ಪಾದನೆ ಮಾಡಬೇಕು ಅಂತ ಅಂದ್ರು. ಅಲ್ಲೇನ್ ಏನಾಗಿತ್ತು, ಉತ್ಪಾದನೆಯಲ್ಲಿ ಈ ಹಕ್ಕಿಗಳು ಜಾಸ್ತಿ ಇತ್ತು, ಗುಬ್ಬಚ್ಚಿಗಳು. ಸೊ ಗುಬ್ಬಚ್ಚಿಗಳಿಂದ ಒಂದು ಹದಿನೈದು ಹದಿನೈದರಿಂದ ಹತ್ತರಿಂದ ಹದಿನೈದು ಪರ್ಸೆಂಟ್ ಅಷ್ಟು ನಮಗೆ ಬೆಳೆ ಉತ್ಪ ಉತ್ಪಾದನೆ ಕಡಿಮೆ ಆಗ್ತಾ ಇತ್ತು. ಯಾಕೆ ನಾವು ತಿನ್ಕೊಳ್ಳೋವು ಸುಮಾರು ಒಂದು ಹಕ್ಕಿ ಒಂದು ನಾಲ್ಕು ನಾಲ್ಕೂವರೆ ಕೆಜಿ ತಿನ್ಕೊಳ್ಳುತ್ತೆ ಅದು ಇದ್ರಲ್ಲಿ. ಸೊ ಇದನ್ನ ಅವಾಯ್ಡ್ ಮಾಡಿದ್ರೆ ಮೋಸ್ಟ್ಲಿ ನಾನು ಇಳುವರಿ ಜಾಸ್ತಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ದೇಶನೇ ಏನ್ ಡಿಸೈಡ್ ಮಾಡ್ತು, ಆಯ್ತು ಒಂದ್ ಕೆಲಸ ಮಾಡೋಣ, ಗುಬ್ಬಚ್ಚಿಗಳನ್ನೆಲ್ಲ ಸಾಯಿಸ್ಬಿಡೋಣ, ನಾಶ ಮಾಡ್ಬಿಟ್ರೆ ಒಂದು ಇಳುವರಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತರಲ್ಲಿ ಸರ್ಕಾರನೇ ಒಂದು ಆ, ಒಂದು ಆದೇಶ ಮಾಡಿಕೊಂಡು ಅಲ್ಲಿರ್ತಕ್ಕಂತಹ ಗುಬ್ಬಚ್ಚಿಗಳೆಲ್ಲ ಸಾಯಿಸ್ಬಿಡ್ತು. ಏನ್ ಮಾಡ್ತಾ ಇದ್ರು, ಇದಕ್ಕೆ ಅದ್ರದ್ದು ನೆಸ್ಟ್ ನ ಡೆಸ್ಟ್ರಾಯ್ ಮಾಡೋದು. ಮುಖ್ಯವಾಗಿ ಹಕ್ಕಿಗಳು ಹಾರದ ಮೇಲೆ ಸ್ವಲ್ಪ ರೆಸ್ಟ್ ತಗೋಬೇಕು. ರೆಸ್ಟ್ ತಗೊಳ್ದೇ ಇದ್ರೆ ಸತ್ತೋಗುತ್ತೆ, ದಣದ್ ಸತ್ತೋಗುತ್ತೆ. ಆ ರೀತಿಯಾಗಿ ಅವುಗಳ ಮರಗಳನ್ನ ಅಲ್ಲಿರೋ ಕೊಂಬೆಗಳನ್ನ ಕಟ್ ಮಾ ಕಟ್ ಮಾಡಿದ್ರು, ಆಮೇಲೆ ಶಬ್ದ ಮಾಡಿದ್ರು. ಹೀಗೆ ಮಾಡಿ ಆ ಗುಬ್ಬಚ್ಚಿಗಳು ಸುಮಾರು ಗುಬ್ಬಚ್ಚಿಗಳು ನಾಶ ಆಗೋಯ್ತು. ಒಂದೆರಡು ಮೂರು ವರ್ಷ ಇಳುವರಿ ಸ್ವಲ್ಪ ಜಾಸ್ತಿ ಕಾಣ್ತು. ಆಮೇಲೆ ಸಣ್ಣದಾಗಿ ಕಾಣಿಸ್ಕೊಳ್ತು. ಏನು, ಗುಬ್ಬಚ್ಚಿಗಳು ಬರೀ ಹಕ್ಕಿ ಆಹಾರ ಧಾನ್ಯ ತಿಂತಾ ಇರ್ಲಿಲ್ಲ, ಅದ್ರ ಜೊತೆಗೆ ಅವು ಆ ಕ್ರಿಮಿ ಕೀಟಗಳನ್ನು ತಿಂತಾ ಇತ್ತು. ಆ, ಈ ಗುಬ್ಬಚ್ಚಿ ಸಂಖ್ಯೆ ಕಡಿಮೆ ಆಗಿದ್ದಕ್ಕೆ ಏನಾಯ್ತು, ಮುಂದಿನ ವರ್ಷಗಳಲ್ಲಿ ಅವ್ರಿಗೆ ಅಲ್ಲಿ ಕೀಟ ಬಾಧೆ ಜಾಸ್ತಿ ಆಯ್ತು, ಮಿಡತೆಗಳು ಜಾಸ್ತಿ ಆಗೋಯ್ತು. ನೀವು ಸುಮಾರು ಒಂದು ನಾಲ್ಕು ಐದು ಸಾವಿರದ ಒಂಬೈನೂರ ಐವತ್ತು, ಐವತ್ತೆರಡು, ಐವತ್ತೈದು, ಐವತ್ತಾರು ಅಂತ ಆ ಟೈಮಲ್ಲಿ ಇವ್ರಿಗೇನು ಇಳುವರಿ ಬರ್ತಾ ಇತ್ತು ಅದಕ್ಕಿಂತ ಇಳುವರಿ ಕಡಿಮೆ ಆಗೋಯ್ತು. ಯಾಕೆ, ಕೀಟನ ಕಂಟ್ರೋಲ್ ಮಾಡೋಕ್ಕಾಗ್ಲಿಲ್ಲ. ಸುಮಾರು ಸಾವಿರದ ಒಂಬೈನೂರ ಐವತ್ತೊಂಬತ್ತು, ಅರವತ್ತು, ಅರವತ್ತೊಂದರಲ್ಲಿ ಅವ್ರಿಗೆ ಭೀಕರ ಬರಗಾಲ ಬಂದ್ಬಿಡ್ತು. ಅವ್ರದ್ದು ಇಳುವರಿ ತೀರಾ ಕಡಿಮೆ ಆಗೋಯ್ತು, ಬರಗಾಲ ಬಂತು. ಆ ಬರಗಾಲಕ್ಕೆ ಕಾರಣ ಏನು ಅಂತಂದಾಗ ಈ ಗುಬ್ಬಚ್ಚಿ ಸಂಖ್ಯೆ ಕಡಿಮೆ ಆಗಿದ್ದು ಒಂದು ಕಾರಣ ಅನ್ನೋದು ಬೆಳಕಿಗೆ ಬಂತು. ನಂತರ ಏನ್ ಮಾಡಿದ್ರು, ಅದೇ ಸರ್ಕಾರದವರು ಬೇರೆ ದೇಶಗಳಿಂದ, ರಷ್ಯಾ ಮತ್ತು ಇತರ ಕಡೆಗಳಿಂದ ಗುಬ್ಬಚ್ಚಿ ತಗೊಂಬಂದು ಅಲ್ಲಿ ಮತ್ತೆ ಅದನ್ನ ಪಾಲನೆ ಮಾಡಕ್ಕೆ ಶುರು ಮಾಡಿದ್ರು. ಅಂದ್ರೆ ಏನೋ ಒಂದು ಮಾಡಕ್ ಹೋಗಿ ನಮ್ಮ ಅಲ್ಲಿ ನಾವು ಇನ್ನೇನೋ ತಪ್ಪು ಮಾಡ್ಕೊಂಡ್ಬಿಡ್ತೀವಿ. ಒಂದಕ್ಕೊಂದ್ರ ಮೇಲೆ ಬಹಳಷ್ಟು ಅವಲಂಬನೆ ಇರುತ್ತೆ. ಆ ಒಂದು ನಮ್ಗೆ ಏನು ಸೂಕ್ಷ್ಮಾಣುಗಳು ಬಗ್ಗೆ ಬೇಕೇ ಬೇಕು. ಸುಮಾರು ನಮ್ಮ ಹತ್ರ ನೊಣ ಇಲ್ಲದೆ ಹೋದ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ. ಆ ಯಾವ್ದಾದ್ರು ಸತ್ತಿರೋ ಒಂದು ಪ್ರಾಣಿ ಅದು ಕೊಳಿತಾ ಹೋದ್ರೆ ಅದು ಹಂಗೆ ಉಳ್ಕೊಂಡ್ಬಿಟ್ರೆ ನಾವಿರಕ್ಕಾಗಲ್ಲ. ಹಾಗೆ ಜೀವಾಣುಗಳು ಸೂಕ್ಷ್ಮಾಣುವಿಂದ ಹಿಡಿದು ಪ್ರಾಣಿ ಪಕ್ಷಿ ಎಲ್ಲಾನು ಬೇಕಾಗುತ್ತೆ. ಒಂದ್ ಎಲ್ಲಾದ್ರ ಮೇಲೆ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಡಿಪೆಂಡ್ ಆಗಿದ್ದೀವಿ. ಇದು ಸಮತೋಲನ, ಒಂದು ಸಮತೋಲನ ಈಗ ಸೃಷ್ಟಿಯಾಗಿದೆ. ಈ ಸಮತೋಲನದಿಂದ ನಾವು ಈ ಪ್ರಾಣಿಗಳಲ್ಲಿ ಶ್ರೇಷ್ಠರು ಅಂತ ಹೇಳ್ಕೊಳ್ತಾ ಇದ್ದೀವಿ. ಬಹುಶಃ ಈ ಸಮತೋಲನ ಬೇರೆ ತರ ಸಮತೋಲನ ಹೋಗ್ಬಿಟ್ರೆ ಬಹುಶಃ ನಮ್ಮನ್ನ ಬೇರೆ ಯಾವ್ದು ಪ್ರಾಣಿ ರಿಪ್ಲೇಸ್ ಮಾಡ್ಬೋದು. ಹಿಂದೆ ನೀವು ಹೇಳ್ತಿಲ್ದಂಗೆ ಆ ಡೈನೋಸರ್ಸ್ ಇದ್ವು, ಅವೇ ಮುಖ್ಯವಾಗಿತ್ತು ಅಂತ ಹೇಳ್ತಾ ಇದ್ವಲ್ಲ, ಈಗಿಲ್ಲ. ಈ ಯಾವುದೋ ಒಂದು ಹಂತ ಈ ಈ ಸಮತೋಲನ ಹೆಚ್ಚು ಕಡಿಮೆ ಆದ್ರೆ ನಾವಿರ್ತೀವಿ ಅಂತ ಹೇಳಕ್ಕಾಗೋದಿಲ್ಲ. ಈಗ ನಮ್ಮ ಉಳಿವು ಅಂತ ಹೇಳಿದ್ರೆ ಈ ಸಮತೋಲನ, ಜೀವವೈವಿಧ್ಯತೆಯ ಸಮತೋಲನ ಉಳಿಸ್ಕೊಂಡೋದ್ರೆ ಮಾತ್ರ ನಮ್ಮ ಉಳಿವಾಗುತ್ತೆ, ಇಲ್ದೇ ನಾವು ಉಳಿಯಕ್ಕಾಗಲ್ಲ. ಸೊ ಈ ದೃಷ್ಟಿಯಿಂದ ಈ ಸಮತೋಲನ ನಾವು ಕಾಯ್ಕೊಳ್ಬೇಕು. ಎಲ್ಲಾ ಜೀವಿಗಳಿಗೂ ನಾವು ಅವು ಉಳಿಯೋಕೆ ಅವಕಾಶ ಮಾಡ್ಕೊಡ್ಬೇಕು. ನಾವು ಬಳಸ್ ಹಂಗನ್ಮಕ್ಕೆ ಎಲ್ಲಾನು ಉಳಿಸ್ಬಿಟ್ರೆ ನಾವೇ ಹೆಂಗ್ ಬದುಕೋದು, ನಾವು ಸ್ವಲ್ಪ ಬಳಸ್ಕೋಬೇಕಾಗುತ್ತಲ್ಲ, ಅಂದ್ರೆ ಅದನ್ನ ಆ ಅದು ಬೇಕಲ್ವಾ. ಹಂಗಾಗಿ ಒಂದು ಒಂದು ಸಿಸ್ಟಮ್ ಆ ಒಡಂಬಡಿಕೆಯಲ್ಲಿ ಏನಿತ್ತು ಅಂತ ಹೇಳಿದ್ರೆ, ನಾವು ಜೀವ ವೈವಿಧ್ಯತೆಯನ್ನ ಸಂರಕ್ಷಣೆ ಮಾಡ್ಬೇಕಾಗತ್ತೆ, ಅದನ್ನ ಸುಸ್ಥಿರವಾಗಿ ಬಳಸ್ಕೋಬೇಕಾಗತ್ತೆ. ಅಂದ್ರೆ ಈಗ ನಾವು ಬಳಕೆ ಮಾಡ್ಲೇಬೇಕು, ಅದನ್ನ ಸುಸ್ಥಿರವಾಗಿ ಮಾಡ್ಬೇಕಾಗತ್ತೆ. ಹಾಗೆ ಈ ಜೀವ ಸಮ ವೈವಿಧ್ಯತೆನ ಉಳಿಸ್ಕೊಂಡು ಉಳ್ ಈಗ ಯಾರು ಉಳಿಸ್ತಾರೆ ಇದನ್ನ?
ಆ, ಎಲ್ಲೋ ಸಿಟಿನಲ್ಲಿ ಕೂತಿರ್ತಕ್ಕಂಥ ಕಾರ್ಪೊರೇಟ್ ಜನ ಉಳ್ಸಲ್ಲ ಅಥವಾ ಕಂಪನೀಸ್ ಅವ್ರು ಉಳ್ಸಲ್ಲ. ಅವರು ಇದ್ರ ಉಳಿಸೋರು ಯಾರು? ಲೋಕಲ್ಸ್. ಈ ಬೆಟ್ಟದ ಸುತ್ತಮುತ್ತ ಇರ್ತಕ್ಕಂಥ ಈ ವೈವಿಧ್ಯತೆ ಉಳಿಸ್ಬೇಕು ಅಂದ್ರೆ ಇದಕ್ಕೆ ಕಾರಣ ಇಲ್ಲಿನ ಸ್ಥಳೀಯ ಜನರಷ್ಟೇ, ಬೇರೆ ಯಾರು ಮಾಡೋಕ್ಕಾಗಲ್ಲ. ಹಂಗಾಗಿ ಅಂತ ಜನನು ರೆಕಗ್ನೈಸ್ ಮಾಡಿ ಇದ್ರಲ್ಲಿ ಬರ್ತಕ್ಕಂಥ ಏನ್ ಲಾಭ ಬರುತ್ತೆ, ಯಾರಾದ್ರೂ ಯಾರೋ ಒಂದು ಕಂಪನಿಯನ್ನು ಬಂದು ಇಲ್ಲಿನ ಒಂದು ಗಿಡಮೂಲಿಕೆನೋ ಅಥವಾ ಯಾವ್ದೋ ಗಿಡ ತಗೊಂಡು ಉತ್ಪಾದನೆ ಮಾಡಿ ಲಾಭ ಸಂಪಾದನೆ ಮಾಡ್ತಾ ಇದ್ರೆ ಅಂತಹ ಆ ಸಂಪಾದನೆಯಲ್ಲಿ ಅವನಿಗೂ ಒಂದು ಪಾಲು ಕೊಡ್ಬೇಕು. ಒಂದು ದೇಶದಲ್ಲಿ ಯಾವ್ದೋ ಒಂದು ಸಂಪತ್ತಿದೆ, ಬಯೋ ರಿಸೋರ್ಸ್ ಇದೆ, ಇದನ್ನ ಎಕ್ಸ್ಪೋರ್ಟ್ ಮಾಡ್ಕೊಂಡದ್ದು ಬೇರೆ ದೇಶಕ್ಕೆ ತಗೊಂಡೋದ್ರೆ, ವ್ಯಾಪಾರ ಮಾಡಿದ್ರೆ ಅಂತ ಸಮಯದಲ್ಲೂ ಆ ದೇಶದವ್ರಿಗೆ ಅದ್ರದ್ದು ಲಾಭದ ಹಂಚಿಕೆ ಕೊಡ್ಬೇಕು ಆ, ಅನ್ನೋ ಇವನ್ನೆಲ್ಲ ಆ, ಅಂಶಗಳನ್ನ ಗಮನ ಸೇರಿಸ್ಕೊಂಡು ಒಂದು ಒಡಂಬಡಿಕೆ ಮಾಡ್ಕೊಂಡ್ರು. ಅದು ತೊಂಬತ್ತೆರಡರಲ್ಲಾಯ್ತು. ಆಗ ತೊಂಬತ್ನಾಲ್ಕು ನೂರ ತೊಂಬತ್ತ ನಾಲ್ಕು ದೇಶಗಳಿದ್ವು. ನಮ್ಮ ಭಾರತನೂ ಅದರಲ್ಲಿ ಒಂದು ಪಾರ್ಟಿ ಆಯ್ತು. ಹಾಗಾಗಿ ಆ ಲೆಕ್ಕದಲ್ಲಿ ಸೊ ಆ ಒಡಂಬಡಿಕೆಯಲ್ಲಿ ಸಂರಕ್ಷಣೆ ಹೇಗೆ ಮಾಡ್ಬೇಕು ಅನ್ನೋದು ಗೈಡ್ಲೈನ್ಸ್ ಎಲ್ಲ ಇದೆ. ಆ- ಅದು ಆ ಗೈಡ್ಲೈನ್ಸ್ ಮೇಲೆ ಎರಡ್ ಸಾವಿರದ ಎರಡರಲ್ಲಿ ನಾವೊಂದು ಆಕ್ಟ್, ಬಯೋಡೈವರ್ಸಿಟಿ ಆಕ್ಟ್ ಮಾಡ್ತಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಎನಾಕ್ಟ್ಮೆಂಟ್ ಆಗಿ ಬರುತ್ತೆ. ಸೊ ಬಯೋಡೈವರ್ಸಿಟಿ ಆಕ್ಟ್ ಅಲ್ಲಿ ಆ, ಅದ್ರದ್ದು ಮೂಲ ಉದ್ದೇಶ ಅಷ್ಟೇ, ಆ, ಜೀವ ವೈವಿಧ್ಯಗಳ ಸಂರಕ್ಷಣೆ ಮಾಡ್ಬೇಕಾಗುತ್ತೆ, ಸುಸ್ಥಿರ ಬಳಕೆ ಅಥವಾ ಮತ್ತು ಲಾಭ ಹಂಚಿಕೆ, ಇವುಗಳ ಬಗ್ಗೆ ಏನೆಲ್ಲ ಮಾಡ್ಬೇಕು ಅಂದ್ರೆ ಏನ್ ಹೇಳ್ತಾರೆ, ಈಗ ಯಾರೇ ಒಬ್ಬ ವ್ಯಕ್ತಿ ಆ ರಿಸರ್ಚ್ ಮಾಡ್ಬೇಕು ಅಂದ್ರೆ ಬಯೋ ಬಯೋ ರಿಸರ್ಚ್ ನ ರಿಸರ್ಚ್ ಮಾಡ್ಬೇಕು, ಸರ್ವೆ ಮಾಡ್ಬೇಕು ಅಂದ್ರೆ ಆ, ಸರ್ಕಾರದಿಂದ ಪರ್ಮಿಷನ್ ತಗೋಬೇಕು. ಈ ಆಕ್ಟ್ ಅಡಿಯಲ್ಲಿ ಈಗ ನಮ್ಮ ಎಸ್ ಎಫ್ ಕುಮಾರ್ ಅವರು ಇದಾದ್ಮೇಲೆ ಆ, ವಿವರವಾಗಿ ಹೇಳ್ತಾರೆ ಆಕ್ಟ್ ಬಗ್ಗೆ. ಇನ್ ಪ್ರಿನ್ಸಿಪಲ್ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಯಾರೇ ರಿಸರ್ಚ್ ಮಾಡೋದಕ್ಕಾಗ್ಲಿ ಅಥವಾ ಸರ್ವೆ ಮಾಡೋಕ್ಕಾಗ್ಲಿ ಈ ಮಾಹಿತಿ ಕಲೆಕ್ಟ್ ಮಾಡ್ತಾರಲ್ಲ, ಆ ಮಾಹಿತಿ ಕಲೆಕ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ ನ್ಯಾಷನಲ್ ಬಯೋಡೈವರ್ಸಿಟಿ ಅಥಾರಿಟಿ ಇದೆ, ಅವರಿಂದ ಪರ್ಮಿಷನ್ ತಗೋಬೇಕಾಗುತ್ತೆ. ಯಾರೇ ಫಾರಿನ್ ಕಂಪ ಫಾರಿನರ್ಸ್ ಅಥವಾ ಫಾರಿನ್ ಕಂಪನಿಯವರು ಏನಾದ್ರೂ ಇಲ್ಲಿನ ಬಯೋ ರಿಸೋರ್ಸ್ ಬಳಸ್ಕೊಂಡು ಕಮರ್ಷಿಯಲ್ ಯೂಸ್ ಮಾಡ್ಬೇಕು ಅನ್ನೋಂಗಿದ್ರೆ ನ್ಯಾಷನಲ್ ಬಯೋಡೈವರ್ಸಿಟಿ ಅಥಾರಿಟಿಯಿಂದ ಪರ್ಮಿಷನ್ ತಗೋಬೇಕಾಗತ್ತೆ. ನಮ್ ಇಂಡಿಯನ್ ಕಂಪನೀಸ್ ಯಾರಾದ್ರೂ ಈ ಬಯೋ ರಿಸೋರ್ಸ್ ನ ಬಳಸಿ ಏನೇ ಇರ್ಬೋದು, ಏನು ಈಗ ಬ್ಯಾಕ್ಟೀರಿಯಾ ಯೂಸ್ ಮಾಡಿದ್ರು ನಾವು ಪರ್ಮಿಷನ್ ತಗೋಬೇಕಾಗತ್ತೆ. ಬ್ಯಾಕ್ಟೀರಿಯಾನು ಜೀವಾಣುನೇ, ಬ್ಯಾಕ್ಟೀರಿಯಾ ಇರ್ಬೋದು, ಏನು ಜೀವ ಜೀವರಾಶಿನ ಯಾರು ಬಳಸ್ಕೊಂಡು ಕಮರ್ಷಿಯಲ್ ಯೂಸ್ ಮಾಡ್ತಾರೆ ಅನ್ನೋಂಗಿದ್ರೆ, ಪ್ರಾಡಕ್ಟ್ ಮಾಡೋಂಗಿದ್ರೆ ಅವಾಗ ನಮ್ಮ ರಾಜ್ಯ ಆ, ಜೀವವೈವಿಧ್ಯತೆ ಮಂಡಳಿಯಿಂದ ಪರ್ಮಿಷನ್ ತಗೋಬೇಕು. ಆ, ನಾವು ಪರ್ಮಿಷನ್ ಕೊಡ್ಬೇಕಾದ್ರೆ ಆಯ್ತು, ಎಲ್ಲಿಂದ ತಗೊಳ್ತಾ ಇದ್ದೀರಾ, ಎಷ್ಟು ತಗೊಳ್ತಾ ಇದ್ದೀರಾ, ಇದರಿಂದ ಅಲ್ಲಿ ಲೋಕಲ್ ಸಮಸ್ಯೆ ಆಗುತ್ತಾ ಏನಾದ್ರೂ ನೋಡ್ಕೊಂಡು ಅವ್ರಿಗೆ ನಾವು ಪರ್ಮಿಷನ್ ಕೊಡ್ತೀವಿ. ನಾವು ಪರ್ಮಿಷನ್ ಕೊಡ್ಬೇಕಾದ್ರೆ ಅವ್ರಿಗೆ ಏನ್ ಹೇಳ್ತೀವಿ, ಆಯ್ತು ನೀನು ಬಳಸ್ಕೊಳ್ಳಿ, ಇದನ್ನ ಬಳಸ್ಕೊಂಡ್ರೆ ನೀವೇನ್ ಲಾಭ ಬರುತ್ತೆ ಇದರಲ್ಲಿ, ಆ ಲಾಭದಲ್ಲಿ ನಾವು ಒಂದು ಹೇಳಿದೆ ಪಾಯಿಂಟ್ ಫೈವ್ ಪರ್ಸೆಂಟ್ ಇಂದ one percent point one to five percent ಅಥವಾ ಏನು ನೀವು ಪದ ಖರೀದಿ ಪದಾರ್ಥಗಳನ್ನ ಖರೀದಿ ಖರೀದಿ ಮಾಡಿದ್ರೆ ಒಂದರಿಂದ ಐದು ಪರ್ಸೆಂಟ್ ಆ ಅಷ್ಟು ಅಮೌಂಟು, ಅಷ್ಟು ಏನ್ ಬಯೋರಿಸೋರ್ಸ್ ಬಳಸ್ತೀರಾ ಅಷ್ಟು ಅಮೌಂಟ್ನ ನಮ್ಮ ನಮ್ಮ ಬಯೋಡೈವರ್ಸಿಟಿ ಬೋರ್ಡ್ ಕೊಡ್ಬೇಕಾಗುತ್ತೆ. ಇನ್ ಟರ್ನ್ ಈ ಹಣ ಏನ್ ನಮಗೆ ಬರುತ್ತೆ, ಇದು ಟ್ಯಾಕ್ಸ್ ಅಲ್ಲ, ಇದು ಗೌರ್ಮೆಂಟ್ಗೆ ಹೋಗಲ್ಲ. ಈ ಹಣನ ಮತ್ತೆ ಈ ರಿಸೋರ್ಸ್ ಎಲ್ಲಿ ಬಂದಿರುತ್ತೆ, ಎಲ್ಲಿಂದ ತಗೊಂಡಿರ್ತಾರೆ ಅಂತ ಜಾಗದಲ್ಲಿ ಅಲ್ಲಿ ಅದನ್ನ ಅಲ್ಲಿನ ಡೆವಲಪ್ಮೆಂಟ್ಗೆ, ಅಲ್ಲಿನ ಕನ್ಸರ್ವೇಷನ್ಗೆ ಅಥವಾ ಅಲ್ಲಿನ ಸ್ಥಳೀಯ ಜನರಿಗೆ ಅವರ ಅಭಿವೃದ್ಧಿ ಅಥವಾ ಅದನ್ನ ಪ್ರೊಟೆಕ್ಟ್ ಮಾಡಕ್ಕೆ ಏನಾದ್ರು ಆಕ್ಟಿವಿಟಿ ಮಾಡ್ತಾ ಇದ್ರೆ ಅಂತದಕ್ಕೆ ಅಂತದಕ್ಕೆ ಬಳಸ್ ಬಳಸ್ಬೇಕಾಗತ್ತೆ. ಅಂದ್ರೆ ಒಟ್ಟಾರೆ ಏನು ಅಂತ ಹೇಳಿದ್ರೆ, ನಾವು ಏನು ಈ ಎಲ್ಲಾ ಜೀವವೈವಿಧ್ಯತೆಗಳಿಗೂ ಉಳಿಸ್ಕೊಳ್ಳೋದಕ್ಕೆ, ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ, ಮುಂದೆ ಬೆಳೆಸ್ಕೊಂಡು ಹೋಗೋದಕ್ಕೆ ಆ, ಒಂದು ಸಿಸ್ಟಮ್ ಮಾಡ್ಕೊಂಡಿದ್ವಿ, ಒಂದು ಅಗ್ರಿಮೆಂಟ್ ನಾವೇ ಮಾಡ್ಕೊಂಡಿದ್ವಿ. ಇದ್ರ ಸಂರಕ್ಷಣೆ ಒಬ್ಬರಿಂದ ಆಗಲ್ಲ, ಇದ್ರ ಸಂರಕ್ಷಣೆ ಕಮ್ಯುನಿಟಿ ಬೇಕು, ಸಮುದಾಯ ಆಗ್ಬೇಕು. ಯಾಕೆಂತ ಹೇಳಿದ್ರೆ ಒಂದು ಮರ ನಾನ್ ನನ್ನ ಜಮೀನಲ್ಲಿ ಬೆಳೆಸಿದ್ರೆ, ಉಳಿಸ್ಕೊಂಡ್ರೆ ಅದು ನನಗೊಬ್ಬನಿಗೆ ಅನುಕೂಲ ಆಗಲ್ಲ. ಬಹುಶಃ ನಾನೊಂದು ಒಂದು ಹುಣಸೆ ಮರ ಹಾಕೊಂಡೆ ಅಂತ ಹೇಳಿದ್ರೆ ನಾನು ಹುಣಸೆ ಹಣ್ಣು ಮಾತ್ರ ತಿನ್ಬಹುದು. ಅದು ಆ ಅದ್ರದ್ದು ಉಪಯೋಗದಲ್ಲಿ ಒಂದು ಹತ್ತು ಹದಿನೈದು ಪರ್ಸೆಂಟ್ ಆಗ್ಬೋದು, ಒಂದು ಎಂಬತ್ತು ಪರ್ಸೆಂಟ್ ಬೇರೆಯವ್ರ ಅನುಕೂಲ ಆಗುತ್ತೆ. ನನ್ನ ಮರ, ಈ ನನ್ನ ಜಮೀನಲ್ಲಿರ್ತಕ್ಕಂಥ ಮರ ಆಕ್ಸಿಜನ್ ಉತ್ಪಾದನೆ ಮಾಡಿದ್ರೆ ಅದು ನನಗೆ ಸಿಗ ಸಿಗೋದಿಲ್ಲ, ನನಗೊಬ್ಬನಿಗೆ ಸಿಗಲ್ಲ, ಬೇರೆಯವ್ರಿಗೆಲ್ಲ ಸಿಗುತ್ತೆ. ಸೊ ಹಾಗೆ ಏ ನನಗೇನಾಗುತ್ತೆ ಬಿಡು, ಅವನ್ ಅಲ್ಲಿರೋ ಮರ ಹೋದ್ರೆ ನನಗೆ ವ್ಯತ್ಯಾಸ ಆಗುತ್ತೆ ಅಂತ ನಾನು ಅಂದ್ಕೊಂಡ್ರೆ ಆ ರೀತಿಯಲ್ಲಿ ಇದನ್ನ ಪ್ರೊಟೆಕ್ಟ್ ಮಾಡೋಕ್ಕಾಗಲ್ಲ. ಇದು ಬಹಳ ಇಂಟರ್ ಡಿಪೆಂಡೆಂಟ್. ನಿಮ್ ಟೆಂಪರೇಚರ್ ಕಡಿಮೆ ಆಗ್ಬೇಕು, ಆಕ್ಸಿಜನ್, ಎವ್ರಿಥಿಂಗ್ ಪ್ರತಿಯೊಂದೂ ಇಂಟರ್ಲಿಂಕ್ ಆಗಿರೋದ್ರಿಂದ ಇದು ಸಮುದಾಯಗಳು ಸೇರಿ ರಕ್ಷಣೆ ಮಾಡ್ಬೇಕಾಗುತ್ತೆ. ಹಾಗಾಗಿ ನಾವು ಈ ದಿನಾಚರಣೆಗಳನ್ನ ಗ್ರಾಮ ಮಟ್ಟದಲ್ಲಿ ನಾವು ಆಚರಿಸ್ಬೇಕು, ನೋಡ್ಬೇಕು ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಇದು ಸಮುದಾಯದ ರೀತಿಯಲ್ಲಿ ಇದು ಪ್ರೊಟೆಕ್ಷನ್ ಆಗ್ಬೇಕು ಹೊರತು ಇಂಡಿವಿಜುವಲ್ ಇಂದ ಶುರು ಆಗ್ಬೇಕು, ಬಟ್ ಇದು ಸಮುದಾಯ ಮಟ್ಟದಲ್ಲಿ ಒಂದ್ರಿಂದ ಇದನ್ನ ಪ್ರೊಟೆಕ್ಟ್ ಆಗ್ಬೇಕು. ಹಂಗಾಗಿ ಮಾಡ್ತೀವಿ. ಹಾಗಾಗಿ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳು ನಾವು ಜೀವ ವೈವಿಧ್ಯತೆ ನಿರ್ವಹಣಾ ಸಮಿತಿನ ಮಾಡಿದೀವಿ. ಸೊ ಅದರಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಸು, ಅಧ್ಯಕ್ಷರು ಎಲ್ಲ ಇರ್ತಾರೆ. ಅವ್ರದ್ದು ಕಾರ್ಯಕ್ರಮ ಹಾಗೆ ಅವ್ರ ಸುತ್ತಮುತ್ತ ಪ್ರದೇಶದಲ್ಲಿ ಏನ್ ಜೀವ ವೈವಿಧ್ಯಗಳಿವೆ ಅವನ್ನ ಎನ್ಲಿಸ್ಟ್ ಮಾಡ್ಬೇಕಾಗತ್ತೆ. ಆಮೇಲೆ ಅಕಸ್ಮಾತ್ ಇಲ್ಲಿ ಏನಾದ್ರು ಪ್ರೊಡಕ್ಷನ್ ಆಗ್ತಾ ಇದ್ರೆ, ಯಾರಾದ್ರೂ ತಗೊಂಡು ಹೋಗ್ತಾ ಇದ್ರೆ ಅದು ಆ ಇನ್ಫಾರ್ಮೇಶನ್ ಕೊಡ್ಬೇಕಾಗತ್ತೆ. ಅಥವಾ ಆ ತರ ನಮ್ಗೆ ಏನಾದ್ರು ಇಲ್ಲಿಂದ ಏನಾದ್ರು ತಗೊಂಡು ಹೋಗಿ ಇಲ್ಲಿ ನಮ್ಗೆ ಎ ಬಿ ಎಸ್ ಕಲೆಕ್ಷನ್ ಆಗಿ ಬಂದ್ರೆ ನಾವು ವಾಪಸ್ ಕೊಡ್ತೀವಿ, ಅದು ನಿರ್ವಹಣೆ ಮಾಡ್ಬೇಕಾಗತ್ತೆ. ಹೀಗೆ ಹೀಗೆ ಒಂದು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಎಲ್ಲ ಆಕ್ಟಿವಿಟಿ ಮಾಡಿ ಪ್ರೊಡಕ್ಷನ್ ಮಾಡ್ಬೇಕಾಗತ್ತೆ. ಆ ಉದ್ದೇಶದಿಂದ ನಾವು ಇದು ಬಹಳ ಮುಖ್ಯವಾಗಿದೆ. ಸೊ ಹಂಗಾಗಿ ಇಂಥ ಕಾರ್ಯಕ್ರಮ, ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಇವತ್ತಿನ ಮಟ್ಟಿಗೆ ನಮ್ಮ ಆಯುರ್ವೇದಿಕ್ ಕಾಲೇಜು ವಿದ್ಯಾರ್ಥಿಗಳು ಬಂದಿರೋದ್ರಿಂದ ಅವ್ರಿಗೆ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಮುಂದೆ ಇವರು ಆಯುರ್ವೇದದಲ್ಲಿ ಹೆಚ್ಚು ಜೀವರಾಶಿನೇ ಬಳಸ್ತಾರೆ ಆಸ್ ಎ ಮೆಡಿಸಿನ್. ಸೊ ಬಹುಶಃ ನೀವು ಮೆಡಿಸಿನ್ ಆಗಿ ಬಳಸ್ಬೋದು, ಅಥವಾ ಕೆಲವು ಕಂಪನೀಸ್ ಅಲ್ಲಿ ನೀವು ಕೆಲಸ ಮಾಡ್ಬೋದು, ಅಥವಾ ನೀವೇನಾದ್ರೂ ಪ್ರೊಡಕ್ಷನ್ ಮಾಡ್ಬೋದು, ಔಷಧಿಗಳನ್ನ ಮಾಡ್ಬೋದು. ನೀವು ಇದನ್ನ ತಿಳ್ಕೊಬೇಕಾಗತ್ತೆ, ಯಾವ ಯಾವ ಎಂತಹ ಜೀವರಾಶಿ ನೀವು ತಗೊಂಡ್ರೆ ನೀವು ಏನು ಅದಕ್ಕೆ ಏನು ಆಬ್ಲಿಗೇಷನ್ಸ್ ಏನಿದೆ, ನೀವು ಅದಕ್ಕೆ ಎ ಬಿ ಎಸ್ ಅಮೌಂಟ್ ಎಷ್ಟು ಕೊಡ್ಬೇಕಾಗುತ್ತೆ, ಯಾವುದಕ್ಕೆ ಎಕ್ಸಮ್ಷನ್ಸ್ ಇದೆ ಅನ್ನೋದು ಅನ್ನೋದನ್ನೆಲ್ಲ ತಿಳ್ಕೊಬೇಕಾಗುತ್ತೆ. ನೀವು ಮುಂದೆ ರಿಸರ್ಚ್ ಮಾಡಬೇಕು ಅಂದ್ರೂ, ನೀವು ಪೇಟೆಂಟ್ ಮಾಡ್ಕೋಬೇಕು ಅಂದ್ರೂ ನ್ಯಾಷನಲ್ ಬಯೋಡೈವರ್ಸಿಟಿಯಿಂದ ನೀವು ಪರ್ಮಿಷನ್ ತಗೋಬೇಕಾಗುತ್ತೆ. ಅದೆಲ್ಲ ಏನು ಪ್ರೊಸೀಜರ್ಸ್ ಏನಿದೆ ಇವನ್ನೆಲ್ಲ ನೀವು ಪಾರ್ಟ್ ಆಫ್ ನಿಮ್ಮ ಕರಿಕ್ಯುಲಮ್ಗೆ ನೀವು ಅದು ತಿಳ್ಕೊಳ್ಳೋದು ಬಹಳ ಉತ್ತಮವಾಗಿರುತ್ತೆ.